ಸ್ವಾತಂತ್ರ್ಯ ಹೋರಾಟಗಾರರಾದ ದಿವಂಗತ ಅಮ್ಮೆಂಬಲ ಬಾಲಪ್ಪ, ಕುಲಾಲ ಸಮಾಜದ ಹಿರಿಯರಾದ ಹೂವಯ್ಯ ಮೂಲ್ಯ ಅವರು ಸಮಾಜದ ಏಳಿಗೆಯ ದೂರದೃಷ್ಟಿಯನ್ನರಿಸಿ ಸ್ಥಾಪಿಸಿದಂತಹ ಬಂಟ್ವಾಳ ಸಮಾಜ ಸೇವಾ ಸಹಕಾರಿ ಬ್ಯಾಂಕ್ ಮತ್ತು ಆಡಳಿತ ಮಂಡಳಿಯ ವಿರುದ್ಧ ಅವ್ಯವಹಾರದ ಸುಳ್ಳು ಆರೋಪ ಹೊರಿಸಿ ಮಸಿ ಬಳಿಯುವ ಪ್ರಯತ್ನವನ್ನ ಕಾಂಗ್ರೆಸ್ ಬೆಂಬಲಿತ ಮಾಜಿ ನಿರ್ದೇಶಕ ಮತ್ತವರ ತಂಡ ನಡೆಸ್ತಾ ಬರ್ತಿರುವ ಆರೋಪ ಸಂಘದ ಸದಸ್ಯರಿಂದಲೇ ಕೇಳಿ ಬಂದಿದ್ದು, ಇದೀಗ ಈ ತಂಡ ಬ್ಯಾಂಕ್ನಲ್ಲಿ ಹಾಲಿ ಅಧ್ಯಕ್ಷ ನಿರ್ದೇಶಕರನ್ನೇ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವ ಪ್ರಯತ್ನವನ್ನ ನಡೆಸಿದೆಯೇ ಎಂಬ ಅನುಮಾನ ವ್ಯಕ್ತವಾಗಿದೆ. ಬಂಟ್ವಾಳ ಬೈಪಾಸ್ನಲ್ಲಿ ಕೇಂದ್ರ ಕಚೇರಿಯನ್ನ ಹೊಂದಿರುವ ಸಮಾಜ ಸೇವಾ ಸಹಕಾರಿ ಬ್ಯಾಂಕ್ ಜಿಲ್ಲೆಯಾದ್ಯಂತ ಹದಿನಾರು ಶಾಖೆಯನ್ನ ಹೊಂದಿದ್ದು, ಐದು ಕೋಟಿಗೂ ಅಧಿಕ ಲಾಭಾಂಶದಲ್ಲಿದ್ದು ಸಾಕಷ್ಟು ಪ್ರಗತಿಯಲ್ಲಿ ಮುನ್ನಡೆಯುತ್ತಿದೆ. ಬ್ಯಾಂಕ್ನ ಮುಂದಿನ ಐದು ವರ್ಷದ ಆಡಳಿತ ಮಂಡಳಿಗೆ ಫೆಬ್ರವರಿ ಒಂಬತ್ತರಂದು ಚುನಾವಣೆ ನಡೆಯಲಿದೆ. ಕಾಂಗ್ರೆಸ್ ಬೆಂಬಲಿತ ಮಾಜಿ ನಿರ್ದೇಶಕ ಲೋಕನಾಥ್ ಮತ್ತವರ ತಂಡ ಬ್ಯಾಂಕ್ನ ಆಡಳಿತ ಮಂಡಳಿಗೆ ನಡೆಯುವ ಚುನಾವಣಾ ಸಂದರ್ಭದಲ್ಲೆಲ್ಲ ಹಾಲಿ ಆಡಳಿತ ಮಂಡಳಿಯ ವಿರುದ್ಧ ವ್ಯಾತ ಆರೋಪ ಹೊರಿಸಿ ಅಧಿಕಾರದ ಚುಕ್ಕಾಣಿ ಹಿಡಿಯಲು ಕುತಂತ್ರ ನಡೆಸುತ್ತಿದೆ ಎಂಬ ಗಂಭೀರ ಆರೋಪ ಸದಸ್ಯರಿಂದಲೇ ಕೇಳಿ ಬರ್ತಾ ಇತ್ತು. ಈ ಬಾರಿಯ ಚುನಾವಣೆಯಲ್ಲೂ ಈ ತನ್ನ ಚಾಳಿಯನ್ನ ಮುಂದುವರಿಸಿದ್ದೆ ಎನ್ನಲಾಗಿದ್ದು, ಅದರ ಭಾಗವಾಗಿ ಬ್ಯಾಂಕ್ನ ಪಡೀಲ್ ಶಾಖೆಯಲ್ಲಿ ನಡೆದಿದೆ ಎನ್ನಲಾದ ನಕಲಿ ಚಿನ್ನ ಅಡವಿಟ್ಟಿದ್ದವರೆನ್ನಲಾದ ಪ್ರಕರಣವನ್ನ ಮುಂದಿಟ್ಟುಕೊಂಡು ಹಾಲಿ ಅಧ್ಯಕ್ಷ ನಿರ್ದೇಶಕರನ್ನೇ ಅಪರಾಧಿಗಳನ್ನಾಗಿಸುವ ನಿಟ್ಟಿನಲ್ಲಿ ಅಪಪ್ರಚಾರದಲ್ಲಿ ತೊಡಗಿದೆ ಎಂದು ಆರೋಪಿಸಲಾಗಿದೆ. ಸದ್ಯ ಪ್ರಕರಣದಲ್ಲಿ ಬ್ಯಾಂಕ್ನ ವ್ಯವಹಾರಕ್ಕೆ ಧಕ್ಕೆಯಾಗದಂತೆ ಮತ್ತು ಹಿತವನ್ನ ಕಾಯ್ದುಕೊಂಡು ಗ್ರಾಹಕ ಸದಸ್ಯರಿಗೂ ತೊಂದರೆಯಾಗದಂತೆ ವ್ಯವಹರಿಸಿ ಅದನ್ನ ಬಗೆಹರಿಸಿದೆ ಮತ್ತು ಈ ಪ್ರಕರಣಕ್ಕೆ ಸಂಬಂಧಿಸಿ ಪಡೀಲ್ ಶಾಖೆಯ ವ್ಯವಸ್ಥಾಪಕ ಸರಫರ್ ಹೊಣೆಯಾಗಿದ್ದು, ಶಾಖಾ ವ್ಯವಸ್ಥಾಪಕನನ್ನ ತನಿಖೆಯ ದೃಷ್ಟಿಯಿಂದ ಈಗಾಗಲೇ ಅಮಾನತು ಕೂಡ ಮಾಡಲಾಗಿದೆ. ಉಳಿದಂತೆ ಅಡವಿಟ್ಟ ಚಿನ್ನವನ್ನ ಏಲ ಮೂಲಕ ಸರಫರ್ನೇ ಪಡೆದಿದ್ದು ಅದರ ಹಣವನ್ನ ಬ್ಯಾಂಕ್ಗೆ ಪಾವತಿಸಲಾಗಿದೆ ಎಂದು ಆಡಳಿತ ಮಂಡಳಿಯೇ ಸುದ್ದಿಗೋಷ್ಠಿ ನಡೆಸಿ ಸ್ಪಷ್ಟಪಡಿಸಿತ್ತು. ಆದರೆ ಕಾಂಗ್ರೆಸ್ ಬೆಂಬಲಿತ ಮಾಜಿ ನಿರ್ದೇಶಕ ಲೋಕೇಶ್ ಮತ್ತವರ ತಂಡ ರಾಜಕೀಯ ಪ್ರಭಾವವನ್ನು ಬಳಸಿ ಬಿಜೆಪಿ ಬೆಂಬಲಿತ ನಿರ್ದೇಶಕರ ಸಹಿತ ಇಪ್ಪತ್ತ ಎಂಟು ಮಂದಿಯ ವಿರುದ್ಧ ಎಫ್ಐಆರ್ ಅನ್ನು ದಾಖಲು ಮಾಡಿಸುವಲ್ಲಿ ಯಶಸ್ವಿಯಾಗಿತ್ತು. ಇದರ ವಿರುದ್ಧ ಬ್ಯಾಂಕ್ನ ಹಾಲಿ ಆಡಳಿತ ಮಂಡಳಿ ಹೈಕೋರ್ಟ್ ತಡೆಯಾಜ್ಞೆಯನ್ನ ಪಡೆದುಕೊಳ್ಬೇಕಾಯಿತು. ಇನ್ನು ಬ್ಯಾಂಕ್ನ ಆಡಳಿತ ಮಂಡಳಿ ಫೆಬ್ರವರಿ ಒಂಬತ್ತರಂದು ನಡೆಯಲಿರುವ ಮತ್ತೆ ಅಧಿಕಾರದ ಗದ್ದುಗೆಗೇರುವ ಹಪಹಪಿಯಿಂದ ಮತ್ತೆ ಬ್ಯಾಂಕ್ನ ಹೆಸರಿಗೆ ಕಳಂಕ ತರಲು ಮತ್ತು ಹಾಲಿ ಆಡಳಿತ ಮಂಡಳಿಯನ್ನ ಶತಾಯಗತಾಯ ಕೆಳಗಿಳಿಸಲು ಲೋಕನಾಥ್ ಮತ್ತವರ ತಂಡ ಮುಂದಾಗಿರುವುದು ಬ್ಯಾಂಕ್ನ ನೈಜ ಸದಸ್ಯರ ಅಸಮಾಧಾನಕ್ಕೆ ಕಾರಣವಾಗಿದೆ. ಈಗಾಗಲೇ ಎರಡು ಚುನಾವಣೆಯಲ್ಲಿ ಸೋತು ಕೈ ಸುಟ್ಟುಕೊಂಡವರು ಈ ಚುನಾವಣೆಯಲ್ಲಿ ಮತ್ತೆ ಅದೇ ಚಾಲಿ ಮುಂದುವರಿಸಿರುವ ಬಗ್ಗೆಯೂ ಸದಸ್ಯರು ಮತ್ತು ಗ್ರಾಹಕರಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ಬ್ಯಾಂಕ್ ಮತ್ತು ಆಡಳಿತ ಮಂಡಳಿಯ ವಿರುದ್ಧ ಸುಳ್ಳು ಆರೋಪ, ಅಪಪ್ರಚಾರ ನಡೆಸುತ್ತಿರುವ ವಿರುದ್ಧ ಮಾನನಷ್ಟ ಮೊಕದ್ದಮೆ ದಾಖಲಿಸಿ ಕಾನೂನು ಸಮರಕ್ಕೆ ಆಡಳಿತ ಮಂಡಳಿ ಸಿದ್ಧತೆಯನ್ನ ಮಾಡಿಕೊಂಡಿದೆ ಎಂದು ತಿಳಿದು ಬಂದಿದೆ. ಮಾಜಿ ನಿರ್ದೇಶಕ ಲೋಕನಾಥ್ ಈ ಹಿಂದೆ ಕೆಲಸಕ್ಕಿದ್ದ ಸಂಸ್ಥೆಯಲ್ಲಿ ಕಳ್ಳತನದ ಆರೋಪದಲ್ಲಿ ಸಿಕ್ಕಿಬಿದ್ದು ಸಂಸ್ಥೆ ಈತನ ಮೇಲೆ ಕಾನೂನು ಕ್ರಮವನ್ನು ಕೈಗೊಂಡಿರುವ ಬಗ್ಗೆಯೂ ದಾಖಲಿದೆ.
ಅಲ್ಲಿಂದ ಕೆಲಸ ಬಿಟ್ಟು ಬಂದ ಮೇಲೆ ತಾನೊಬ್ಬ ಮುಖಂಡನೆಂದು ಗುರುತಿಸಿಕೊಂಡು ತನ್ನದೇ ತಂಡವನ್ನು ಕಟ್ಟಿಕೊಂಡು ಸಮಾಜ ಸೇವಾ ಸಹಕಾರಿ ಬ್ಯಾಂಕ್ನ ಅಧ್ಯಕ್ಷನಾಗಬೇಕೆಂಬ ಶತ ಪ್ರಯತ್ನದಲ್ಲಿದ್ದಾನೆ. ಆದರೆ ಬ್ಯಾಂಕ್ನ ಸದಸ್ಯರು, ಗ್ರಾಹಕರು ಮಾತ್ರ ಬೆಂಬಲಿಸಲೇ ಇಲ್ಲ. ಹಾಗಾಗಿ ಅಧ್ಯಕ್ಷನಾಗುವ ಕನಸು ಹಾಗೆಯೇ ಉಳಿದಿದೆ. ಚುನಾವಣೆಯಲ್ಲೂ ಸದಸ್ಯರು ಕೈ ಹಿಡಿತಾರೆಂದು ಮೇಲ್ನೋಟಕ್ಕೆ ಕಂಡು ಬರ್ತಿಲ್ಲ. ಇಷ್ಟು ಸಾಲದೆಂಬಂತೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಬ್ಯಾಂಕ್ ವಿರುದ್ಧ ವಾಹಿನಿಯೊಂದರಲ್ಲಿ ಬಂದಿದ್ದ ಆರೋಪ ಸಂಬಂಧ ಲೋಕನಾಥನ ಕೈವಾಡ ಕೂಡ ಇರಬಹುದೇ ಅನ್ನೋ ಸಂಶಯ ಇದೀಗ ಸಹಕಾರಿ ವಲಯದಲ್ಲಿ ವ್ಯಕ್ತವಾಗ್ತಾ ಇದೆ. ಇದೀಗ ಬ್ಯಾಂಕ್ನ ಆಡಳಿತ ಮಂಡಳಿಗೆ ಫೆಬ್ರವರಿ ಒಂಬತ್ತರಂದು ನಡೆಯಲಿರುವ ಚುನಾವಣೆಯತ್ತ ಎಲ್ಲರ ದೃಷ್ಟಿ ನೆಟ್ಟಿದೆ. ಅಪಪ್ರಚಾರಕ್ಕೆ ಗೆಲುವಾಗುತ್ತಾ, ಬ್ಯಾಂಕ್ನ ಸದಸ್ಯರ ಹಿತ ಕಾಯುವ ಹಾಲಿ ಆಡಳಿತ ಮಂಡಳಿಗೆ ಜಯ ಸಿಗುತ್ತಾ ಕಾದು ನೋಡಬೇಕು.